ಮುಂದುವರೆದಂತೆ ಸನ್ನಿಧಾನಗಳವರು ಶ್ರೀ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ತಮ್ಮ ವಿಜಯ ಯಾತ್ರೆಯನ್ನು ಮುಂದುವರೆಸಿದರು.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಪ್ರಾರ್ಥನಾಂ ಕರಿಷ್ಯೆ. ಎಲ್ಲ ಹೇಳಿ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಶ್ರಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ಮನೋರಥಾನ್ ಪ್ರಾರ್ಥಯಾಮಿ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ಛತ್ರಚಾಮರಾದಿ ಸರ್ವೋಪಚಾರ ಪೂಜಾ ಸಮರ್ಪಯಾಮಿ. ಅನಯಾ ಪೂಜಯ ಶ್ರೀಮದಾಚಾರ್ಯ ಚರಣಾರವಿಂದ ದೇವತಾ ಪ್ರೀಯಂತಾಂ. ಯಸ್ಯಾಂತನ್ನಾದಿಮಧ್ಯನ್ನ ಹಿ ಕರಚರಣನ್ನಾಮ ಗೋತ್ರನ್ನ ಸೋತ್ರನ್ನೋ ಜಾತಿರ್ನೈವ ವರ್ಣೋ ನ ಭವತಿ ಪುರುಷೋ ನಾನಪುಂಸನ್ನ ಚ ಅರವಿಂದ ಕಾಣಿಕೆ ಸಮಷ್ಟಿಭಿಕ್ಷಾ ಕಾಣಿಕೆ.
ॐ मुञ्चामि त्वा हविषा ಜೀವನಾಯಕಮಜ್ಞಾತಯಕ್ಷ್ಮಾದುತರಾಯ ಯಕ್ಷ್ಮಾದ್ ಗ್ರಾಹಿರ್ಜಗ್ರಾಹಯತಿ ವೈತದೇನಂತಸ್ಯಾ ಇಂದ್ರಾಗ್ನಿ ಪ್ರಮುಮುಕ್ತಮೇನಂ ಯದಿ ಕ್ಷಿತಾಯುರ್ಯದಿ ವಾ ಪರೇತೋ ಯದಿ ಮೃತ್ಯೋರಂತಿ ಕನ್ನೀತ ವಾ ತಮಾಹರಾಮಿ ನಿರಋತೇರುಪಸ್ಥಾದಸ್ಪಾರ್ಶಮೇನಂ ಶತಶಾರದಾಯ. ಓಂ ತ್ವಮಗ್ನಿ ರುದ್ರೋ ಅಸುರೋ ಮಹೋದಿವಸ್ತ್ವಗುಂ ಶರ್ಧೋ ಪೃಕ್ಷಯೀಶಿಷೇ ತ್ವಂ ವಾತೈರರುಣೈರ್ಯಾಸಿ ಶಂಗಯಸ್ತ್ವಂ ಪೂಷಾ ವಿಧತಃ ಪಾಸಿ ಮನಾ ಆವೋ ರಾಜಾನಮಧ್ವರಸ್ಯ ರುದ್ರಗುಂ ಹೋತಾರಗುಂ ಸತ್ಯಯಜಗುಂ ರೋದಸ್ಯ
ಮಾರುತಂ ಅಗ್ನಿಂ
ಪುರಾತನ ಇತ್ನೋ ರಚಿತ್ತಾದ್ಧಿರಣ್ಯರೂಪಮವಸೆ ಧ್ವಂ.
ಕೃಣುಧ್ವಂ.
ಹರಿಃ ಓಂ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಜಗದ್ಗುರು ಶಂಕರಾಚಾರ್ಯ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರಿಗೂ ಹಾಗೂ ಅವರ ಕರಕಮಲ ಸಂಜಾತರಾದ ಜಗದ್ಗುರು ಶಂಕರಾಚಾರ್ಯ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ನನ್ನ ಅನಂತಾನಂತ ವಂದನೆಗಳೊಂದಿಗೆ ಸ್ವಾಗತವನ್ನು ಎರಡೇ ಎರಡು ಮಾತಿನಲ್ಲಿ ಮುಗಿಸ್ತೇನೆ. ಇವತ್ತು ಜಗದ್ಗುರುಗಳಿಗೆ ಸ್ವಾಗತ ಮಾಡಿದ್ದು ನಾವೋ ನೀವೋ ಖಂಡಿತ ಅಲ್ಲ, ದೇವಿಯೇ ಸ್ವತಃ ಅವರನ್ನು ಸ್ವಾಗತಿಸಿದ್ದಾರೆ. ನಾವು ಕೇವಲ ಕಾಯ ಮಾತ್ರದಿಂದ ಮಾತ್ರ ಸ್ವಾಗತಿಸಿದ್ದೇವೆ ವಿನಃ ದೇವಿಯ ಸ್ವಾಗತಕ್ಕೆ ಹೋಗೊಟ್ಟು ನಮ್ಮೆಲ್ಲರನ್ನು ಹರಸಲಿಕ್ಕೆ ಇಲ್ಲಿಯ ತನಕ ಬಂದಿದ್ದಾರೆ. ಶೃಂಗೇರಿಗೂ ಕೊಲ್ಲೂರಿಗೂ ಅವಿನಾಭಾವವಾದ ಒಂದು ಸಂಬಂಧ ಹಿಂದಿನಿಂದಲೂ ಇದೆ. ನನ್ನ ಅಜ್ಜ ಹೇಳಿದ್ದನ್ನು ನಾನು ಕೇಳಿದ್ದು, ಜಗದ್ಗುರು ನರಸಿಂಹ ಭಾರತಿ ಮಹಾಸ್ವಾಮಿಗಳವರು ಇಲ್ಲಿ ಬಂದು ದೇವಿಯ ಪೂಜೆ ಮಾಡಿದ್ರಂತೆ. ಜಗದ್ಗುರು ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಇಲ್ಲಿ ಬಂದು ದೇವಿಯನ್ನು ಪೂಜಿಸಿದ್ರಂತೆ. ಜಗದ್ಗುರು ವಿದ್ಯಾತೀರ್ಥ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮೀಜಿಯವರು ಇಲ್ಲಿ ಬಂದು ದೇವಿಯನ್ನು ಪೂಜಿಸಿದ್ರಂತೆ. ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮೀಜಿಯವರು ಇಲ್ಲಿ ಬಂದು ದೇವಿಯ ಪೂಜೆಯನ್ನು ನಡೆಸಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ಅವರ ಆಶೀರ್ವಾದದಿಂದ ನಾವು ನಡೆಸಿ ಅದರ ಪೂರ್ಣಕುಂಭಾಭಿಷೇಕವನ್ನು ಅವರ ಅಮೃತ ಹಸ್ತದಿಂದ ಇಲ್ಲಿ ನೆರವೇರಿಸಿದ್ದನ್ನು ನಾವೆಲ್ಲ ನೋಡಿದ್ದೇವೆ. ಸ್ವರ್ಣ ರಥದ ಸಮರ್ಪಣೆ, ರಜತದ್ವಾರ, ಶಂಕರಾಚಾರ್ಯರ ಸ್ಥಾಪನೆ ಇತ್ಯಾದಿ ಅನೇಕ ಅವರ ಕೊಡುಗೆ ಕೊಲ್ಲೂರಿಗಿದೆ. ಅಂತೆಯೇ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಪ್ರಪ್ರಥಮವಾಗಿ ಕೊಲ್ಲೂರಿಗೆ ಬಂದಿದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಯಾವಾಗಲೂ ಒಂದು ಮರಕ್ಕೆ ತಾಯಿಯ ಬೇರು ಮತ್ತು ಇನ್ನಿತರ ಬೇರುಗಳು ತುಂಬ ಇರ್ತದೆ. ಆ ತಾಯಿಯ ಬೇರಿಗೆ ಇನ್ನಿತರ ಬೇರುಗಳು ಕಾಣದಾಗ ಮುಚ್ಚಲ್ಪಟ್ಟಿರ್ತದೆ. ಆದರೆ ತಾಯಿಯ ಬೇರಿಗೆ ಪೆಟ್ಟು ಬಿದ್ದಾಗ, ತಾಯಿಯ ಬೇರು ಒಣಗಿದಾಗ ಬಾಕಿ ಬೇರೆಲ್ಲ ಒಣಗ್ತದಂತೆ. ಹಾಗೆ ಕೊಲ್ಲೂರಿನ ತಾಯಿ ಬೇರು ಯಾವುದು ಅಂತ ಕೇಳಿದ್ರೆ ಜಗದ್ಗುರು ಪೀಠವಾದ ಶೃಂಗೇರಿ ಶಾರದಾಂಬೆಯ ಮಹಾಪೀಠ. ಹೇಗೆ ಹೇಗೆ ಶಿವನಿಗೂ ಶಕ್ತಿಗೂ ಅವಿನಾಭಾವವಾದ ಸಂಬಂಧವಿದೆಯೋ ಅಂತೆಯೇ ಶಿವಶಕ್ತ್ಯಾಯುಕ್ತೋ ಅಂತ ಹೇಳುವ ಹಾಗೆ ಶಂಕರರ ಪರಂಪರೆಯಲ್ಲಿ ಶಂಕರರೇ ಕುಳಿತ ಪೀಠ ಅಂತ ಇದ್ದರೆ ಅದು ಶೃಂಗೇರಿ ದಕ್ಷಿಣಾಮ್ನಾಯ ಪೀಠ. ಕೊಲ್ಲೂರಿನ ಜೀವವೇ ಶಂಕರರು. ಶಂಕರರು ಇಲ್ಲದೆ ಕೊಲ್ಲೂರಿಲ್ಲ. ಶಂಕರರ ನಂತರ ಪ್ರಸಿದ್ಧಿಗೆ ಬಂದ ಕ್ಷೇತ್ರ. ಮೊದಲು ಉದ್ಭವ ಜ್ಯೋತಿರ್ಮಯ ಲಿಂಗವಿದ್ದರೂ ಆ ಲಿಂಗದಲ್ಲಿರ್ತಕ್ಕಂಥ ಶಕ್ತಿಯನ್ನು ಜಗತ್ತಿಗೆ, ಪ್ರಪಂಚಕ್ಕೆ ತೋರಿಸಿದ್ದು ಆದಿಶಂಕರರು. ಅಂತೆಯೇ ಶಂಕರರನ್ನು ಶಿವನ ಅವತಾರ ಅಂತ ನಾವೆಲ್ಲರೂ ಪರಿಗಣಿಸಿದ್ದೇವೆ. ಶಂಭೋರ್ ವಪುಹು ಚರತಿ ಭುವನೆ ಶಂಕರಾಚಾರ್ಯ ರೂಪ ಅಂತ. ಶಂಭುವೇ ಶಂಕರರ ರೂಪದಲ್ಲಿ ಪ್ರಪಂಚವನ್ನು ಸುತ್ತಿದರಂತೆ. ಆ ಸಮಯದಲ್ಲಿ ಇಲ್ಲಿ ಬಂದು ಅವರ ಜೀವವನ್ನು ಇಲ್ಲಿ ಇಟ್ಟರು. ಅವರ ಜೀವದ ಪೀಠವೇ ಆದ ಶೃಂಗೇರಿಯಿಂದ, ಆ ಜಗದ್ಗುರು ಪೀಠದಿಂದ ಇಲ್ಲಿ ಪೂಜೆ ಸಲ್ಲುವುದು ಸರಿಯಾಗಿ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವ ಒಂದು ಸಂದರ್ಭ. 1200 ವರ್ಷಗಳ ಹಿಂದೆ ಆದಿಶಂಕರರು ಏನು ಆ ಚೈತನ್ಯವನ್ನು ತುಂಬಿದರೋ ಆ ಚೈತನ್ಯ ಯಾವತ್ತೂ ವೃದ್ಧಿ ಕ್ಷಯ ಇರುವಂಥದ್ದು. ಆ ಚೈತನ್ಯ ವೃದ್ಧಿ ಆಗಬೇಕಿದ್ರೆ ಅದೇ ಪೀಠದ ಅದೇ ಯತಿಗಳು ಬಂದು ಅದನ್ನು ಅರ್ಚಿಸಿದಾಗ ಆ ಚೈತನ್ಯ ಮತ್ತು ವೃದ್ಧಿಯಾಗಿ ಲೋಕಕ್ಷೇಮವಾಗಿ ಯೋಗಕ್ಷೇಮವಾಗ್ತದೆ. ಹಾಗೆ ಆ ಒಂದು ಉದ್ದೇಶದಿಂದ ಮಾತ್ರ ಇಲ್ಲಿಗೆ ಆಗಮಿಸಿ ನಮ್ಮೆಲ್ಲರನ್ನೂ ಹರಸಿ ಆ ಪೀಠ ಶಿವವಾದರೆ ಈ ಪೀಠ ಶಕ್ತಿ. ಹಾಗೆ ಶಿವನು ಶಕ್ತಿಯು ಸೇರಿದ, ಶಿವನು ಶಕ್ತಿಯು ಒಂದಾದ ಒಂದು ಪರಮ ಅದ್ಭುತ ಗಳಿಗೆ ಇದು. ಎಲ್ಲ ದೇವಸ್ಥಾನದ ಅಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು, ಆಡಳಿತಾಧಿಕಾರಿಗಳು, ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಅವರನ್ನು ನಮಸ್ಕಾರಪೂರ್ವಕವಾಗಿ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ಅದರೊಂದಿಗೆ ಮಠದ ಆಡಳಿತಾಧಿಕಾರಿಗಳು ಶ್ರೀ ಗೌರಿಶಂಕರ್ ಅವರು ಹಾಗೂ ಶ್ರೀ ಮುರಳಿಯವರು, ಅವರಿಗೂ ಆದರಪೂರ್ವಕ ಸ್ವಾಗತಿಸ್ತೇನೆ. ಬಂದ ಎಲ್ಲ ಭಕ್ತರು, ದೇವಸ್ಥಾನದ ಅರ್ಚಕರು, ಕ್ಷೇತ್ರ ಪುರೋಹಿತರು, ದೇವಸ್ಥಾನದ ಎಲ್ಲ ಸಿಬ್ಬಂದಿಗಳು, ಮಾಧ್ಯಮದವರು, ಆಡಳಿತಾಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು, ಆಡಳಿತ ನಿರ್ದೇಶಕರು ಎಲ್ಲರಿಗೂ ನನ್ನ ಹೃದಯದಿಂದ ಸ್ವಾಗತಿಸ್ತೇನೆ. ಈ ಒಂದು ಸುಂದರ ಕ್ಷಣಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದು, ನಾನು ಯಾವಾಗಲೂ ಅಂದ್ಕೊಳ್ಳೋದು, ಚಂದ್ರಶೇಖರ ಭಾರತಿ, ಜಗದ್ಗುರು ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಇಲ್ಲಿ ಅದ್ಭುತವನ್ನೇ ಸೃಷ್ಟಿಸಿದ್ರು ಅಂತ ನಾನು ಕೇಳಿದ್ದೆ. ಜಗದ್ಗುರು ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಇಲ್ಲಿ ಬಂದಾಗ ಅವರು ಪೂಜಿಸಿದ ಆ ಸ್ವರ್ಣ ಬಿಲ್ವ ತನ್ನಿಂದ ತಾನೇ ಆ ಪೀಠದಿಂದ ಅವರ ಕೈಗೆ ಬಂದು ಬಿದ್ದಿತ್ತಂತೆ, ನಮ್ಮ ಅಜ್ಜ ಹೇಳ್ತಿದ್ರು. ಹಾಗೆಯೇ ಇಂದು ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಪೂಜಿಸಿ ನಮಸ್ಕರಿಸುವಾಗ ತಾಯಿಯ ಕೈಯಿಂದ ಪ್ರಸಾದ ರೂಪವಾಗಿ ಲಿಂಗದ ಮೇಲೆ ಹಾಗೇ ಬಿತ್ತು. ನಾವೆಲ್ಲ ಅದಕ್ಕೆ ಸಾಕ್ಷಿಯಾಗಿದ್ವಿ. ಆಗ ನನಗೆ ಒಂದು ರೋಮಾಂಚನವಾದ ಒಂದು ಅನುಭವ ಅಲ್ಲಿ ಆಯಿತು. ಹಾಗೆ ಮತ್ತೊಮ್ಮೆ ಸತ್ಯ ಸತ್ಯ ಈ ಪ್ರಮಾಣ ಗಂಟೆ ಇದು ದೇವಸ್ಥಾನದಲ್ಲಿ ಈ ಗಂಟೆ ಹೊಡೆದಾಗ ಏನು ಮಾತಾಡ್ತೇವೋ ಅದು ಸತ್ಯ ಆಗ್ತದೆ ಅಂತ ಪ್ರಮಾಣ ಗಂಟೆ ಅಂತ ಹೇಳ್ತಾರೆ ಅದಕ್ಕೆ. ಈ ಒಂದು ನಾವೆಲ್ಲ ದೇವಿ ಹತ್ರ ಪ್ರಸಾದವನ್ನು ಕೇಳುವುದು, ಆದರೆ ಜಗದ್ಗುರುಗಳಿಗೆ ದೇವಿ ಪ್ರಸಾದ ಕೊಡುವುದು, ಇದೆರಡು ವ್ಯತ್ಯಾಸ. ಸಾಮಾನ್ಯ ಯತಿಗಳಿಗೂ ಜಗದ್ಗುರುಗಳಿಗೂ ಇರುವ ವ್ಯತ್ಯಾಸ ಇದೆ. ಗುರವೋ ಬಹವಸ್ಸಂತಿ ಶಿಷ್ಯ ವಿತ್ತಾಪಹಾರಕಃ, ಸಗುರುರ್ ದುರ್ಲಭೋ ಲೋಕೆ ಶಿಷ್ಯ ಚಿತ್ತಾಪಹಾರಕಃ. ಶಿಷ್ಯ ಚಿತ್ತಾಪಹಾರಕರಾಗಿ ನಮ್ಮನ್ನೆಲ್ಲ ಹರಸಲು ಬಂದ ಅವರಿಗೆ ಅನಂತಾನಂತ ವಂದನೆಗಳು. ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಮ್ಮನ್ನೆಲ್ಲ ಅನುಗ್ರಹಿಸಬೇಕು ಅಂತ ಪ್ರಾರ್ಥಿಸುತ್ತಾ ಅಭಿನಂದನಾ ಪತ್ರವನ್ನು ಓದಲು ಶ್ರೀ ಗೋಪಾಲಕೃಷ್ಣ ಭಟ್ ವಿದ್ವಾನ್ ಅವರಿಗೆ ಹಸ್ತಾಂತರಿಸ್ತೇನೆ. ನಮಸ್ತೆ.